ಪ್ರಿಯಾಂಕ ಖರ್ಗೆ ಅವರ ಹೆಸರಿಗೆ, ವ್ಯಕ್ತಿತ್ವಕ್ಕೆ, ಕುಟುಂಬಕ್ಕೆ ಧಕ್ಕೆ ತಂದಿರುವ, ಸಮುದಾಯ ಹಾಗೂ ಸಮಾಜಕ್ಕೆ ತಪ್ಪು ಸಂದೇಶ ನೀಡುತ್ತಿರುವ ಮನುವಾದಿ ಛಲವಾದಿ ನಾರಾಯಣಸ್ವಾಮಿ ಮತ್ತು ಎನ್ ರವಿಕುಮಾರ್ ಹಾಗೂ ಬಿಜೆಪಿಯ ಆರ್ಎಸ್ಎಸ್ ನಡೆಯನ್ನ ಖಂಡಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ಬೀದರ್ ಸೇರಿದಂತೆ ಮಲ್ಲಿಕಾರ್ಜುನ ಖರ್ಗೆ, ಪ್ರಿಯಾಂಕ ಖರ್ಗೆ ಅಭಿಮಾನಿ ಬಳಗ ವತಿಯಿಂದ ಮಾರುತಿ ಬೌದ್ಧೆ ಅವರ ನೇತೃತ್ವದಲ್ಲಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಶಹಾಗಂಜ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಬಳಿಕ ಬೀದರ್ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ಮಾನ್ಯ ರಾಜ್ಯಪಾಲರಿಗೆ ಬರೆದ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಪ್ರತಿಭಟನೆ ಉದ್ದೇಶಿಸಿ ರಾಜ್ಯ ಸಂಘಟನಾ ಸಂಚಾಲಕರಾದ ಮಾರುತಿ ಬೌದ್ಧೆ ಅವರು ಮಾತನಾಡಿ, ಪ್ರಸ್ತುತ ಕರ್ನಾಟಕದ ರಾಜಕಾರಣದಲ್ಲಿ ಸಂವಿಧಾನಬದ್ಧ ಪ್ರಗತಿಪರ ಚಿಂತನೆ ಮಾಡುತ್ತಾ ಸಮಾಜಪರ, ಜನಪರ, ಜೀವಪರ ಚಿಂತನೆಯುಳ್ಳ ಸ್ವಾಭಿಮಾನಿ ಅಂಬೇಡ್ಕರ್ವಾದಿ ಪ್ರಿಯಾಂಕ ಖರ್ಗೆ ಅವರು ಮನುವಾದಿ ಬಿಜೆಪಿ, ಆರ್ಎಸ್ಎಸ್ ಕೋಮುವಾದಿ ಸಂಘ ಪರಿವಾರದವರನ್ನ ವಿಧಾನಸೌಧದ ಒಳಗೆ ಹಾಗೂ ಹೊರಗೆ ಸಿಂಹ ಸ್ವಪ್ನವಾಗಿ ಕಾಡ್ತಾ ಇದ್ದಾರೆ. ಇದುವರೆಗೆ ಪ್ರಿಯಾಂಕ ಖರ್ಗೆ ಅವರು ಸಾರ್ವಜನಿಕವಾಗಿ ಕೇಳಿರುವ ಸಂವಿಧಾನಬದ್ಧವಾದ ಸೈದ್ಧಾಂತಿಕ ಪ್ರಶ್ನೆಗಳಿಗೆ ಉತ್ತರ ನೀಡುವ ನೈತಿಕ ಸಾಮರ್ಥ್ಯವಿಲ್ಲದ ಮನುವಾದಿಗಳು ತಮ್ಮ ಕೊನೆಯ ಅಸ್ತ್ರವಾಗಿ ವೈಯಕ್ತಿಕ ನಿಂದನೆಗೆ ಇಳಿದಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ ಎಂದು ಆಪಾದಿಸಿದರು. ಪ್ರಿಯಾಂಕ ಖರ್ಗೆ ಅವರ ದಿಟ್ಟತನವೆದುರು ಸೋತು ಸುಣ್ಣವಾಗಿ ಮಂಡಿಯೂರಿ ಕುಳಿತಿರುವ ಮನುವಾದಿಗಳು ತಮ್ಮ ಸೋಲನ್ನ ಮುಚ್ಚಿಕೊಳ್ಳುವ ಸಲುವಾಗಿ ಮನುವಾದಿ ಬಿಜೆಪಿ, ಆರ್ಎಸ್ಎಸ್ ಸಂಘ ಪರಿವಾರಕ್ಕೆ ತಮ್ಮ ಸ್ವಾಭಿಮಾನವನ್ನು ಅಡವಿಟ್ಟು ಮಾನಸಿಕ ಗುಲಾಮಗಾರಿಕೆಗೆ ಒಳಗಾಗಿ ತಮ್ಮ ಸ್ವಾರ್ಥಕ್ಕಾಗಿ ಜೀತ ಮಾಡುತ್ತಿರುವ ಅಂಬೇಡ್ಕರ್ ವಿರೋಧಿ ಅನೇಕ ದಲಿತ ಮನುವಾದಿಗಳಲ್ಲಿ ಒಬ್ಬರಾಗಿರುವ ದಲಿತ ಸಮುದಾಯದ ವಂಚಕ ಛಲವಾದಿ ಅಲ್ಲ ಮನುವಾದಿ ನಾರಾಯಣಸ್ವಾಮಿ ಎಂಬ ನೀಚನನ್ನ ಪ್ರಿಯಾಂಕ ಖರ್ಗೆ ಅವರ ವಿರುದ್ಧ ಹೇಳಿಕೆಗಳನ್ನು ಕೊಡಿಸುತ್ತಿದೆ. ಇದನ್ನು ಸ್ವಾಭಿಮಾನಿ ಅಂಬೇಡ್ಕರ್ವಾದಿ ಸಮುದಾಯವು ಎಂದಿಗೂ ಕ್ಷಮಿಸುವುದಿಲ್ಲ. ಮನುವಾದಿಗಳ ಮನೆಹಾಳ ನೀಚ ಪ್ರವೃತ್ತಿಯನ್ನ ಖಂಡಿಸುತ್ತದೆ ಎಂದು ತಿಳಿಸಿದರು. ಇತ್ತೀಚೆಗೆ ಪ್ರಿಯಾಂಕ ಖರ್ಗೆ ಅವರನ್ನ ನಾಯಿಗೆ ಹೋಲಿಕೆ ಮಾಡಿ ಸಾರ್ವಜನಿಕವಾಗಿ ಖರ್ಗೆ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತಂದಿರುವ ಮನುವಾದಿ ನಾರಾಯಣಸ್ವಾಮಿ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹೂಡಲು ಸಮುದಾಯವು ಚಿಂತಿಸುತ್ತಿದೆ ಎಂದರು. ಇತ್ತೀಚೆಗೆ ಕಲಬುರಗಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ನಡೆದ ಪ್ರತಿಭಟನಾ ರ್ಯಾಲಿ ಸಂದರ್ಭದಲ್ಲಿಯೂ ಕೂಡ ಕಲಬುರಗಿ ಜಿಲ್ಲಾಧಿಕಾರಿಗಳು ಇವರು ಪಾಕಿಸ್ತಾನದಿಂದ ಬಂದವರಂತೆ ಕಾಣ್ತಾ ಇದೆ ಎಂದು ಅಗೌರವದಿಂದ ಅಸಂವಿಧಾನ ಪದವನ್ನ ಬಳಸಿ ಜನರ ಹಾಗೂ ಐಎಎಸ್ ಅಧಿಕಾರಿಗಳ ಕೆಂಗಣ್ಣಿಗೆ ಗುರಿಯಾಗಿರುವ ಕರ್ನಾಟಕ ವಿಧಾನ ಪರಿಷತ್ನ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಎನ್ ರವಿಕುಮಾರ್ ಹೇಳಿಕೆಯನ್ನ ನಾಗರಿಕ ಹೋರಾಟ ಸಮಿತಿ ತೀವ್ರವಾಗಿ ಖಂಡಿಸುತ್ತೇವೆ. ಒಳ್ಳೆಯ ಆಡಳಿತಗಾರರಾದ ಕಲಬುರಗಿ ಜಿಲ್ಲಾಧಿಕಾರಿಗಳಾದ ಫೌಜಿಯಾ ತರನ್ನುಮ್ ವಿರುದ್ಧ ಅಮ ಅವಮಾನಕಾರಿ ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆ ನೀಡಿದ ಪ್ರಕರಣದಲ್ಲಿ ಕ್ಷಮೆ ಯಾಚುವಂತೆ ಹೈಕೋರ್ಟ್ ತಾಕೀತು ಮಾಡಿದೆ, ಛೀಮಾರಿ ಹಾಕಿದೆ. ಜವಾಬ್ದಾರಿ ಸ್ಥಾನದಲ್ಲಿ ಇದ್ದು ಇಂಥ ನಡವಳಿಕೆ ಸರಿಯಲ್ಲ. ಈ ಕೂಡಲೇ ಇವರನ್ನ ಎಂಎಲ್ಸಿ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ನಾಗರಿಕ ಹೋರಾಟ ಸಮಿತಿ ಒತ್ತಾಯ ಮಾಡುತ್ತೇವೆ ಎಂದು ತಿಳಿಸಿದರು. ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ಅರುಣ್ ಪಟೇಲ್, ರಾಜ್ಕುಮಾರ್ ವಾಗ್ಮರೆ, ದಲಿತ ಕಲಾ ಮಂಡಳಿ ಜಿಲ್ಲಾ ಸಂಚಾಲಕರು ಶಿವರಾಜ ತಡಪಳ್ಳಿ, ಅಶೋಕ್ ಗಾಯಕ್ವಾಡ್, ರಮೇಶ್ ಉಮಾಪುರೆ, ವಾಮನ್ ಮೈಸಲ್ಗೆ, ರಮೇಶ್ ಬೆಲ್ದಾರ್, ಸತೀಶ್ ರತ್ನಾಕರ್, ಝರಪ್ಪ ವರ್ಮ, ಗೋವಿಂದ ರಾವ್, ಶಿರೋಮಣಿ ಹಲಗೆ, ರಾಹುಲ್ ಹಾಲ್ಹಿಪ್ಪರ್ಗ, ವಿನೋದ್ ಬಂದಗೆ, ವಿಜಯಕುಮಾರ್ ಭಾವಿಕಟ್ಟಿ, ವಿಠಲ್ದಾಸ್ ಬ್ಯಾಗೆ, ಪಂಡಿತರಾವ್ ಚಿದ್ರಿ, ಅಬ್ದುಲ್ ಮನ್ನಾನ್ ಸೇಠ್, ಬಾಬು ಟೈಗರ್, ಮಹೇಶ್ ಗೋರ್ನಾಳ್ಕರ್, ವಿನಯ್ ಮಾಳಗೆ, ಮಲ್ಲಿಕಾರ್ಜುನ್, ಮಹೇಂದ್ರ ಕುಮಾರ್, ದಶರಥ ಗುರು, ಅಶೋಕ್ ಗಾಯಕ್ವಾಡ್, ಸುರೇಶ್ ಮೋರೆ, ಅಭಿ ಕಾಳೆ, ಶ್ರೀಧರ್ ಸೋಮನೂರ್, ಗೌತಮ್ ಮುತ್ತಂಗಿಕರ್, ರಾಹುಲ್ ಹಾಲಿಪರ್ಗ ಸೇರಿದಂತೆ ಇನ್ನಿತರರು ಇದ್ದರು.
ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು just one ninety nine rupees. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ ಒಂದರಿಂದ ಇಪ್ಪತ್ತೊಂಬತ್ತರವರೆಗೆ ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚುಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ ಫಸ್ಟ್ ಅಂದ್ರೆ ಸಂಡೇ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯಾಂತ ಇವತ್ತ ಏನು ಒಂದು ದಿವಸದ ಒಂದು ಪ್ರತಿಭಟನೆ ಮುಖಾಂತರ ಇವತ್ತ ಚಲವಾದ ನಾರಾಯಣ ಸ್ವಾಮಿ ಅದಕ್ಕಿಂತ ಅವನಿಗೆ ಮನುವಾದಿ ನಾರಾಯಣ ಸ್ವಾಮಿ ಅನ್ಬೇಕು. ಯಾಕಂದ್ರೆ ಅವ ಮಾಡೋ ಕೆಲಸ ಒಂದು ಆರ್ ಎಸ್ ಎಸ್ ಚಡ್ಡಿಗಳು ಎತ್ಕೊಂಡು ಎಮ್ ಎಲ್ ಸಿ ಆದ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮನೆಗೆ ಒಂದು ಬುಟ್ಟೆಗೆ ತೊಗೊಂಡು ಹೋದಂಥ ಮನುಷ್ಯ. ಅವನ ಕೆಲಸ ಇವತ್ತಿಗೂ ಅವ ಬಿಡ್ತಾ ಇಲ್ಲ. ಮುಂದೆ ಬರ್ತಾ ಬರ್ತಾ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ರಾಷ್ಟ್ರವ್ಯಾಪ್ತಿ ಬೆಳೆದಂಥ ಒಂದು ಖರ್ಗೆ ಅವರ ಕುಟುಂಬದ ವಿರುದ್ಧ ಇಲ್ಲ ಸಲ್ಲದ ಅಪವಾದಗಳು ಮಾಡೋದು, ಪ್ರಧಾನಮಂತ್ರಿ ಒಬ್ಬ ಆನೆ ಇದೆ, ಅವ್ರ ಹಿಂದೆ ಅವ್ರು ಹೋಗ್ಲತ್ತಾರ ನಾಯಿ ಹಂಗೆ ಹೋಗುತ್ತವ ಹಂಗಂತ ಪ್ರಿಯಾಂಕ ಖರ್ಗೆ ಅವರಿಗೆ ಒಂದು ಹೋಲಿಸಿ ಮಾತಾಡೋದು. ಬರ ವರ್ಷನಾಗ ನೂರ ಎರಡು ದಿನ ಕಲ್ಯಾಣ ಮತ್ತು ಚಿತ್ತಾಪುರದಾಗೆ ಉಳ್ಕೊಂಡು ಅವ್ರ ವಿರುದ್ಧಗ ಮಾತಾಡೋಂಥ ಕೆಲಸ ಈ ಒಂದು ಕಲ್ಯಾಣ ಕರ್ನಾಟಕದ ಏನು ಒಬ್ಬ ಧೀಮಂತ ನಾಯಕ ಅಂತ ಅಂತ ಬಿ ಜೆ ಪಿಯವ್ರಿಗೆ ಗೊತ್ತು, ಅವ್ರಿಗೆ ಬ್ಯಾಕ್ವರ್ಡ್ ಸಮಾಜದವನ್ನ ರವಿಕುಮಾರ್ಗ ಮತ್ತು ಇವನಿಗೆ ಎರಡೂ ಸಮಾಜ ವ್ಯಕ್ತಿಗಳಿಗೆ ಅವರು ಕಲ್ಯಾಣ ಕನ್ನಡ ಬಿಟ್ಟರು. ಯಾಕಂದ್ರೆ ಕಲ್ಯಾಣ ಕನ್ನಡದಲ್ಲಿ ದಲಿತ ಚಳವಳಿ ಭಾಳ ಗಟ್ಟಿ ಇದೆ. ದಲಿತ ಸಮಾಜ, ಹಿಂದೂಗಳು, ಅಲ್ಪಸಂಖ್ಯಾತರು ಹಾಗೂ ಇತರ ಪ್ರಗತಿಪರರು ಭಾಳ ಇಲ್ಲಿ ಬೆಳೆದಾರ. ಇಲ್ಲಿ ಏನು ಮಾಡ್ಬೇಕೀಗ ಅಂತಂದು ಇಲ್ಲೇ ಬಂದು ಅವರು ಒಂದು ಠಿಕಾಣ ಹಾಕಿದ್ದಾರೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಐದು ಎಂ ಪಿ ಸೀಟ್ಗಳು ಇವತ್ತು ಕಾಂಗ್ರೆಸ್ ಬಂದವು. ಇದು ರಾಷ್ಟ್ರ ಮಟ್ಟದಲ್ಲಿ ಬಹಳಷ್ಟು ಚರ್ಚೆ ಇದೆ ಇಲ್ಲಿ. ಅದಕ್ಕೀಗ ಅದಕ್ಕೆ ನಾವು ಏನಾದ್ರು ಮಾಡ್ಬೇಕು, ಇಲ್ಲಿ ಸಂಘಟನೆ ಆರ್ ಎಸ್ ಕೋಮುವಾದಿ ಇಲ್ಲಿ ಬೆಳೆಸ್ಬೇಕು ಅಂತ ಇವತ್ತ ಒಂದು ನಾರಾಯಣ ಸ್ವಾಮಿಗೆ ಹಾಗೂ ರವಿಕುಮಾರ್ ಅವ್ರನ್ನ ಇಲ್ಲಿ ಎತ್ತು ಕಟ್ಟಲಕ್ಕ ಕಳಿಸ್ತಾ ಇದ್ದಾರೆ. ಅದಕ್ಕೆ ಇವರು ಬರೀ ಅವ್ರ ಕೈಗೊಂಬೆ ಒಂದು ಬಡಗಿ ಇದ್ದಾರೆ, ಆದರೆ ಇದ್ರ ಒಳಗೆಲ್ಲ ಹಿಂದಿದ್ದಂಥ ಏನು ಬುದ್ಧಿವಂತಿಕೆ ಇದೆ ಅದು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಇದ್ದ. ಅದಕ್ಕೆ ನಾವು ಇವತ್ತ ಏನು ಕಲ್ಯಾಣ ಕರ್ನಾಟಕದಾಗ ಭಾಳ ರಾಷ್ಟ್ರ ಮಟ್ಟದ ಬೆಳೆದಂಥ ಖರ್ಗೆ ಅವರ ಕುಟುಂಬದ ವಿರುದ್ಧ ಏನು ಮಾತಾಡ್ತಿದ್ರೆ ಅದು ನಾವು ಖಂಡಿಸಿ ಬರೋಂಥ ದಿನಗಳಲ್ಲಿ ನೀವೇನು ಮುಂದೆ ಏನು ಇವತ್ತಾಗ ಭಾಳಷ್ಟು ಜನ ಎಲ್ಲರೂ ನಮ್ಮ ಹಿರಿಯರು ಮಾತಾಡಿದ್ರು, ಏನೋ ಒಂದು ಜಿಲ್ಲಾಧಿಕಾರಿ ಒಂದು ಸಂವಿಧಾನ ಹಕ್ಕಿನ ಬಗ್ಗೆ ಸಂವಿಧಾನಿತವಂತ ಒಂದು ಹುದ್ದೆ ಮೇಲಿದ್ದಾರೆ, ಅವರಿಗೆ ಸುಪ್ರೀಂ ಕೋರ್ಟೆ ನಿಮ್ಗೆ ಚೀ ಚೀಮಾರಿ ಹಾಕಿಂದ ಜಿಲ್ಲಾಧಿಕಾರಿ ವಿರುದ್ಧ ಯಾವ ಕೂಡ ಮಾತಾಡ್ಬೇಕಾದ್ರೆ ಭಾಳ ಹುಷಾರ್ಲಿ ಮಾತಾಡ್ಬೇಕಾಗ್ತದೆ. ಇವತ್ತ ನಿಮ್ಗೆ ಅವರು ಒಬ್ಬ ಪಾಕಿಸ್ತಾನ ಬಂದ್ರಂತಂದು ಹೇಳಿ ಅವ್ರ ವಿರುದ್ಧ ಮಾತಾಡಿರಿ. ಇವತ್ತು ಹೈಕೋರ್ಟ್ ಕೂಡ ನಿಮ್ಮ ಚೀಮಾರಿ ಹಾಕ್ತು, ಆದರೂ ಕೂಡ ಜಿಲ್ಲಾಧಿಕಾರಿ ನೀವು ಕ್ಷಮೆ ಕೇಳಕ್ಕೆ ಬಂದರು ಮೆರವಣಿಗೆ ಮಾಡ್ಕೋತ ಬಂದಿರು. ಅದು ನಿಮ್ಮ ಬುದ್ಧಿವಂತಿಕೆ ಏಟ್ ಅಂಬೋದು ಇವತ್ತು ಎಲ್ಲ ಜನ ಗೊತ್ತಾಗ್ಯದ. ಕಲ್ಯಾಣ ಕರ್ನಾಟಕದಾಗ ಇನ್ನೊಂದು ಸರ್ತಿ ನೀವು ಬೀದರ್ಗೆ ಬಂದು ಚಲುವರಾಯ ಸ್ವಾಮಿ ನಿನ್ನ ಕರೆಮಸಿ ಬೆಳೆಸೋಂಥ ಕೆಲಸ ಮಾಡ್ತೇವೆ, ಏನು ಒಳಗೆ ಎಂಟ್ರಿ ಆಗೋಲ್ಲ ಅಂತ ಹೇಳಿ ಈಗಾಗಲೇ ಭಾಳ ಮಾತಾಡ್ತಾರೆ. ನಮ್ಮ ಎಡಿ ಸಾವಿರ ಭಾಳ ಭಾಳ ನಿಂತಾರೆ, ಅದಕ್ಕೆ ನಾವು ಮೆಂಬಡಮ್ ಕೊಡಮ್ಮಿ ಅಂತ ಹೇಳಿ ಇಲ್ಲಿ ಮಾತಾಡೋಕೆ ಕೊಟ್ಟಂಥ ಎಲ್ಲ ನನ್ನ ಸಂಗಾತಿಗಳಿಗೆ ಎಲ್ಲ ಜಿಲ್ಲೆಯ ಮೂಲೆ ಮಲ್ಲಿಗಳಿಂದ ಇವತ್ತು ಇಂಥ ಮಳೆ ಇತ್ತು, ಒಂದು ಸರ್ದಿ ಇದ್ರೂ ಕೂಡ ಇವತ್ತು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಾರೆ. ಇವತ್ತು ಬೀದರ್ನಾಗ ಒಂದು ದೊಡ್ಡ ರ್ಯಾ ಇದು ಪ್ರೊಟೆಸ್ಟ್ ಆಗಿದೆ ಇವತ್ತು. ಆಯ್ತು, ನಾವು ಎರಡು ಮೂರು ದಿವಸದಾಗೆ ಸಂಘಟನೆ ಒಂದು ನಿಲುವು ಬಂತು, ಅದಕ್ಕೆ ಎರಡು ಮೂರು ದಿವಸ ಆರ್ಗನೈಸ್ ಮಾಡಿದೆವು. ಒಂದು ಹದಿನೈದು ದಿವಸ ಇದ್ರೆ ಇಲ್ಲಿ ಜಾಗ ಇಲ್ದಂಗೆ ಜನ ಸೇರ್ತೈತೆ ಅನ್ನೋ ಅಂದಂಗೆ ಅದೇ ಗೊತ್ತಾ. ನಮ್ಮ ಯುವಕರು, ನಮ್ಮ ಸ್ನೇಹಿತರು, ಇವತ್ತು ಕಾರ್ಯಕರ್ತರು ಭಾಳ ಹುಮ್ಮಸ್ಸಿಂದ ಈ ಒಂದು ಕರೆ ಕೊಟ್ಟರು ಬಂದ್ರೆ ಅದಕ್ಕೆ ನಾನು ಎಲ್ಲರಿಗೂ ಅಭಿನಂದಿಸ್ತೀನಿ. ಧನ್ಯವಾದ. ಜೈ ಭೀಮ್, ಜೈ ಭಾರತ್.
ಪ್ರತಿಭಟನೆ ಹಮ್ಮಿಕೊಳ್ಳುವ ಕಾರಣ ಮಾನ್ಯ ಕರ್ನಾಟಕ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿರುದ್ಧ ಇಲ್ಲ ಸಲ್ಲದ ಅಪಮಾನಜನಕ ಮಾತುಗಳನ್ನು ಆಡಿರ್ತಕ್ಕಂಥ ಚಲುವಾದಿ ನಾರಾಯಣ ಸ್ವಾಮಿ ಹಾಗೂ ಕಲಬುರಗಿ ಜಿಲ್ಲೆಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಫೌಜಿಯಾ ತರನ್ನುಮ್ ಅವರ ವಿರುದ್ಧ ಮಾತಾಡಿರ್ತಕ್ಕಂಥ ಎನ್ ರವಿಕುಮಾರ್ ವಿರುದ್ಧ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಸಂವಿಧಾನದಲ್ಲಿ ನಿಮಗೆ ಸರ್ಕಾರಗಳನ್ನು, ಸರ್ಕಾರದ ಯೋಜನೆಗಳನ್ನು, ಅವರ ಪಾಲಿಸಿಗಳನ್ನು ಕ್ರಿಟಿಸೈಸ್ ಮಾಡಲಿಕ್ಕೆ ನಿಮಗೆ ಅಧಿಕಾರ ಇದೆ, ಆದರೆ ಮಾತಾಡುವ ಹಕ್ಕಿದೆ ಅಂತ ಹೇಳಿ ನೀವು ಶೋಷಿತರ ಒಂದು ನಾಯಕರಾಗಿ ಶೋಷಿತರ ಬದುಕಿನಲ್ಲಿ ಅಮೂಲಾಗ್ರವಾಗಿರ್ತಕ್ಕಂಥ ಬದಲಾವಣೆ ತರುವ ನಿಟ್ಟಿನಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ಪ್ರಬುದ್ಧ ಮಂತ್ರಿಗಳಾಗಿ ಉತ್ತಮ ಯೋಜನೆಗಳನ್ನು ಹಾಕೊಳ್ಳೋದ್ರ ಮುಖಾಂತರ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರಿಗಾಗಿ ಕೆಲಸ ಮಾಡುವುದನ್ನು ಸಹಿಸಲಾಗದೆ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ನಮ್ಮದೇ ಜಾತಿಯವರಾಗಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನು ಛೂ ಬಿಟ್ಟು ಇಂಥ ದೊಡ್ಡ ಹುದ್ದೆಯಲ್ಲಿರುವವರನ್ನು ನಾಯಿ ಅಂತ, ಮತ್ತೆ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿ ಅಂತಂದರೆ ಈ ದೇಶದಲ್ಲಿ ಒಂದು ಉನ್ನತವಾಗಿರ್ತಕ್ಕಂಥ ಹುದ್ದೆ, ಅವರನ್ನು ಪಾಕಿಸ್ತಾನದಂದೇ ಬಂದವರಂತೆ ಕಾಣ್ತಾರೆ ಅಂತ ಹೇಳುವುದ್ರ ಮುಖಾಂತರ ಅಧಿಕಾರದಲ್ಲಿ ಇದ್ದು ಬಡವರ ಪರವಾಗಿ ಕೆಲಸ ಮಾಡುವವರ ಒಂದು ಮನೋಸ್ಥೈರ್ಯವನ್ನು ಕುಗ್ಗಿಸ್ಬೇಕಂತಕ್ಕಂಥ ಒಂದು ದುರುದ್ದೇಶದಿಂದ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಇಂಥ ಜನರನ್ನ ಮುಂದೆ ಬಿಟ್ಟು ನಮ್ಮ ನಮ್ಮಲ್ಲಿ ಜಗಳವನ್ನು ಹಚ್ಚಿ ಅದು ತನ್ನ ಒಂದು ಅಜೆಂಡಾವನ್ನ ಮುಂದೆ ತರೋದಕ್ಕೆ ಕೆಲಸ ಮಾಡ್ತಾ ಇದೆ. ಇದು ನಮಗೆ ಅರ್ಥ ಆಗ್ತದೆ. ಅದಕ್ಕಾಗಿ ನಾವು ಇಲ್ಲಿ ಈ ಒಂದು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನನ್ನ ಮತ್ತೆ ಈ ಇಬ್ರು ಜನರನ್ನ ಎಚ್ಚರಿಕೆ ಕೊಡೋದಿಷ್ಟೇ. ನೋಡಿ, ಯಾರು ಸಮಾಜ ವಿರೋಧಿ, ಸಂವಿಧಾನ ವಿರೋಧಿ, ಬಾಬಾ ಸಾಹೇಬ್ರ ವಿರೋಧಿಯಾಗಿ ಕೆಲಸ ಮಾಡ್ತಿರೋ ಅವರಿಗೆ ಎಂದೂ ಒಳ್ಳೆ ಭವಿಷ್ಯ ಇಲ್ಲ ಅಂತ ಸಾವಿರಾರು ಉದಾಹರಣೆಗಳನ್ನ ನಾವು ನಮ್ಮ ಕಣ್ಮುಂದೆ ನೋಡ್ತೇವೆ. ಅದಕ್ಕಾಗಿ ಇವತ್ತು ಇದು ಕೇವಲ ಒಂದು ಸಾಂಕೇತಿಕ ಧರಣಿಯಾಗಿದೆ ನಿಮಗೆ ಎಚ್ಚರಿಕೆ ಕೊಡೋದಕ್ಕಾಗಿ. ಒಂದು ವೇಳೆ ನೀವು ನಿಮ್ಮ ದಾರಿಯನ್ನ ತಿದ್ದುಕೊಳ್ಳದೆ ಹೋದ್ರೆ ಸಮಾಜ ಒಗ್ಗಟ್ಟಾಗಿ ನಿಮಗೆ ಪಾಠ ಕಲಿಸ್ಬೇಕಾಗ್ತದೆ. ರಾಜಕಾರಣಿಗಳಾಗಿದ್ದೀರಿ, ರಾಜಕಾರಣಿಗಳಂತೆ ನಿಮ್ಮ ರಾಜಕಾರಣವನ್ನ ಮಾಡಿ. ಪದೇ ಪದೇ ಸಣ್ಣ ಸಣ್ಣ ವಿಷಯಗಳನ್ನು ತೆಗೆದುಕೊಂಡು ಕಲಬುರಗಿಗೆ ಬರೋದ್ರ ಮುಖಾಂತರ ಖರ್ಗೆ ಅಂದ್ರೆ ಈ ಒಂದು ಸಮಾಜದ ಸ್ವಾಭಿಮಾನ, ಈ ಒಂದು ಸಮಾಜದ ಗೌರವ, ಅವರಿಗೆ ಅನ್ಯಾಯ, ಅವರಿಗೆ ಅಪಮಾನ ಅಂದ್ರೆ ಇಡೀ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅಪಮಾನ, ಅನ್ಯಾಯ. ಹಾಗಾಗಿ ಈ ಸಮಾಜ ಇನ್ನು ಮುಂದೆ ಇಂಥ ಒಂದು ಕೆಲಸಗಳು ಮಾಡುವವರಿಗೆ ನಾವು ಸುಮ್ಮನೆ ಬಿಡೋದಿಲ್ಲ ಅಂತಕ್ಕಂಥ ಸಂದೇಶವನ್ನು ಕೊಡೋದಕ್ಕೆ ಇವತ್ತು ನಮ್ಮ ಬೌದ್ಧೆಯವರ ಒಂದು ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಈ ಎಚ್ಚರಿಕೆಯನ್ನ ನೀವು ಗಂಭೀರವಾಗಿ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಗೌರವಯುತವಾಗಿ ನೀವು ನಡೆದುಕೊಳ್ಬೇಕು. ಇಲ್ಲ ಅಂದ್ರೆ ಹಾಗೆ ಮಾಡದೆ ಹೋದ್ರೆ ನಿಮ್ಮ ಸದಸ್ಯತ್ವವನ್ನ ಕಾನೂನಾತ್ಮಕವಾಗಿ ಕಸಿದುಕೊಳ್ಳಲು ನಾವು ಇನ್ನೂ ದೊಡ್ಡ ಒಂದು ಹೋರಾಟಗಳನ್ನು ಹಾಕೊಳ್ತೇವೆ. ಎನ್ ರವಿಕುಮಾರ್ ಅವರಿಗೆ ಹೈಕೋರ್ಟ್ ಛೀಮಾರಿ ಹಾಕಿದೆ. ಇದನ್ನಾದರೂ ಅರ್ಥ ಮಾಡಿಕೊಂಡು ನಿಮ್ಮ ಒಂದು ನೈತಿಕತೆಯಿಂದ ರಾಜಕಾರಣಿಯಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡೋದಕ್ಕೆ.
ರಾಷ್ಟ್ರೀಯ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಇಡೀ ಐವತ್ತು ಐದು ದಶಕದಿಂದ ಕರ್ನಾಟಕ ಮತ್ತು ರಾಷ್ಟ್ರದಲ್ಲಿ ಅಂಬೇಡ್ಕರನ ವಿಚಾರಗಳು ಮತ್ತು ಸಂವಿಧಾನದ ರಕ್ಷಣೆಗಾಗಿ ನಿರಂತರ ಹೋರಾಟ ಮಾಡ್ತಕ್ಕಂಥ ಒಂದು ಪರಿವಾರದಿಂದ ಕೂಡಿರ್ತಕ್ಕಂಥವರಿಗೆ ಗುರಿ ಮಾಡಿಕೊಂಡು ಈ ಸಂಘ ಪರಿವಾರದವರು ಪದೇ ಪದೇ ಗುಲ್ಬರ್ಗಕ್ಕೆ ಬಂದು ಸಣ್ಣ ಸಣ್ಣ ವಿಷಯಗಳನ್ನು ಇಟ್ಕೊಂಡು ಏನೊಬ್ಬ ಚರಿತ್ರೆ ಉಳ್ತಕ್ಕಂಥ ರಾಜಕಾರಣಿಗೆ ತೇಜೋವಧೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಿರಲ್ಲ, ಇದು ಏನು ಹೊಸದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವಂತಿದ್ದಾಗಲೂ ಕೂಡ ಇದೇ ಸಂಘ ಪರಿವಾರ, ಇದೇ ಆರ್ ಎಸ್ ಎಸ್ನವರು ಅನೇಕ ಹಿಂಸೆ, ಅನೇಕ ಅವಮಾನ ಅಪಮಾನಗಳನ್ನು ಮಾಡಿಕೊಂಡು ಬಂದಂಥ ಇತಿಹಾಸ ಇದೆ. ಇಂಥದಕ್ಕೆ ನಾವು ಅಂಬೇಡ್ಕರ್ ವಾದಿಗಳು ಎದುರ್ಕೊಂಬೋದಿಲ್ಲ. ಆದರೆ ನಾವು ನಿಮ್ಮನ್ನ ಈ ಒಂದು ಹೋರಾಟದ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ನೀವೇನಾದರೂ ಅಂಬೇಡ್ಕರ್ನ ವಿಚಾರಗಳು ನಾವು ಜಾರಿ ತರ್ತೀವಿ, ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಎತ್ತಿಡ್ತೇವೆ ಅಂತ ಪದೇ ಪದೇ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಏನು ಸುಳ್ಳು ಹೇಳ್ಕೊಂಡು ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಿರಲ್ಲ, ಇದು ಕೊನೆಗೊಳ್ಳಬೇಕು. ಛಲವಾದಿ ನಾರಾಯಣ ಸ್ವಾಮಿ ನಾಲ್ಕು ದಶಕಗಳಿಂದ ಖರ್ಗೆ ಅವರ ಕಾಲಾಗ ಬೆಳೆದಿರಿ, ಸ್ವಲ್ಪ ಹಿನ್ನೆಲೆ ಇತಿಹಾಸ ತಿಳ್ಕೊರಿ ನೀವು. ನಿಮಗೆ ಕೇವಲ ಅಧಿಕಾರ ಆಸೆಗಾಗಿ, ಎಂಜುಲ ಆಸೆಗಾಗಿ ಇವತ್ತು ನೀವು ಬಿಜೆಪಿದಾಗ ಹೋಗಿ ಅಂಬೇಡ್ಕರ್ ವಿಚಾರವನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಪ್ರಿಯಾಂಕ್ ಅವ್ರ ಬಗ್ಗೆ ಮಾತಾಡ್ತಿರಲ್ಲ, ನಿಮಗೆ ಮಾರಾಲಿಟಿ ಇದೆಯಾ, ನೈತಿಕತೆ ಇದೆಯಾ? ನಿಮ್ಮನ್ನು ಛೂ ಬಿಡ್ತಾ ಇದ್ದಾರಲ್ಲ ಆರ್ ಎಸ್ ಎಸ್ನವರು, ಹಾಗಾದ್ರೆ ಅವ್ರ ಹತ್ರ ಸಾಮರ್ಥ್ಯ ಇದ್ದರೆ ಸಾಕ್ಷಿ ಆಧಾರಗಳಿಂದ ಪ್ರಿಯಾಂಕ್ ಖರ್ಗೆ ಹತ್ರ ಎದುರು ಕುಂತು ಮಾತಾಡಿ ಅಂತಕ್ಕಂಥ ಒಂದು ಚಾಲೆಂಜ್ ನಾನು ಈ ಹೋರಾಟದ ಮುಖಾಂತರ ಹೇಳ್ತಾ ಇದ್ದೀನಿ. ಪ್ರಿಯಾಂಕ್ ಖರ್ಗೆ ಈ ದೇಶದ ಇತಿಹಾಸ, ಬಾಬಾ ಸಾಹೇಬರ ಇತಿಹಾಸ, ಸಂವಿಧಾನ, ಪ್ರಜಾಪ್ರಭುತ್ವ ಎಲ್ಲವನ್ನು ಸಾಕ್ಷಿ ಇಟ್ಕೊಂಡು ಮಾತಾಡ್ತಾನ್ರಿ. ನಿಮ್ಗಪ್ಲೆ ತಿರುಚಿದ ಇತಿಹಾಸದವನು ಅಲ್ಲವ. ಅವರ ತಂದೆಗೆ ಅವರನ್ನೇ ಈ ಭಾರತ ದೇಶದಲ್ಲಿ ಒಂದು ಭವ್ಯವಾದಂಥ ಇತಿಹಾಸ ಇದೆ. ಅವರೆಲ್ಲ ಅಂಬೇಡ್ಕರ್ ರಕ್ತದವರು, ನಿಮ್ಮಂಗ ಸಗಣಿ ಹೊತ್ತವ್ರು ಅಲ್ಲವರು. ನೀವು ತಿಳ್ಕೋರಿ, ಇದು ಕೊನೆಗಣಬೇಕು. ಛಲವಾದಿ ನಾರಾಯಣ ಸ್ವಾಮಿ, ನೀನು ಆರ್ ಎಸ್ ಎಸ್ಸಿನ ಮೂಲ ಮತ್ತು ಮೂತ್ರವನ್ನು ವಿಸರ್ಜಿಸಿದ ಆ ಚಡ್ಡಿ ತಲೆ ಮೇಲೆ ಇಟ್ಕೊಂಡು ನೀನು ಮನುಸ್ಮೃತಿಯನ್ನು ಒಪ್ಕೊಂಡಂತ ನಾಲಾಯಕ್ ರಾಜಕಾರಣಿ ನೀನು. ನೀನು ಒಳಗಿನ ಆರ್ ಎಸ್ ಎಸ್ ಚಡ್ಡಿ ಇದೆಯಲ್ಲ, ನಡು ರೋಡಿನ ಬಿಸ್ತೇವೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಮ್ಗೆ ಇತಿಹಾಸ ಗುರುತು. ಒಂದು ಸಲ ನೀ ಆರ್ ಎಸ್ ಎಸ್ ಶಿಬಿರ ಬಿಟ್ಟು ಒಂದ್ಸಲ ಡಿ ಎಸ್ ಎಸ್ ಶಿಬಿರ ಬಂದು ಕೂಡ ಮಿಸ್ಟರ್ ಛಲವಾದಿ ನಾರಾಯಣಸ್ವಾಮಿ, ಮಿಸ್ಟರ್ ರವಿಕುಮಾರ್, ನಮ್ಮ ಡಿ ಎಸ್ ಎಸ್ ನಮಗೆ ಏನು ಶಿಬಿರ ಕಲಿಸಿದೆ ಅಂತಕ್ಕಂಥದ್ದು ನಿನಗೆ ತೋರಿಸ್ತೀವಿ. ನೀನು ಆರ್ ಎಸ್ ಎಸ್ಸಿನ ಶಿಬಿರದಲ್ಲಿ ಕುಂತು ಕೇವಲ ಕೋಮುವಾದಿ ವಿಚಾರಗಳನ್ನು ಬಿತ್ತಿ ಜಾತಿ ಜಾತಿ ಮಧ್ಯೆ, ಧರ್ಮ ಧರ್ಮದ ಮಧ್ಯೆ ವಿಷ ಬೀಜ ಬಿತ್ತಕ್ಕಂಥ ಕೆಲಸಕ್ಕೆ ನೀನು ಬಳಸ್ಕೊತಾ ಇದ್ದಾರೆ ನಾಲ್ಕು ನಾರಾಯಣ ಸ್ವಾಮಿ. ನೀ ಎಲ್ಲಿ ಹುಟ್ಟಿದಿ? ನಿನಗೆ ಸಂವಿಧಾನದಲ್ಲಿ ಸ್ಥಾನಮಾನ ಸಿಕ್ಕಿದೆ, ನಿನಗೆ R S S B J P ಸ್ಥಾನಮಾನ. ಈ ಸುಮ್ಮನ್ ನಾಮಕಿ ವಾಸ್ತೆ ಒಂದು ಕೆಂಪು ಒಂದು ಊಟದ ಕಾರು ಒಂದಿಬ್ಬರು ಗನ್ಮ್ಯಾನ್ ಕೊಟ್ಟಾರ. ಆದ್ರೆ ನಿನ್ನ ಬದುಕನ್ನು ಕಟ್ಟಿಸ್ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀತಕ್ಕಂಥ ಸಂವಿಧಾನ ಅಂತ ಅರ್ಥ ಮಾಡ್ಕೊಂಡು ಅದನ್ನು ಬಿಟ್ಟು ಆರ್ ಎಸ್ ಎಸ್ನವರಿಗೆ, ಬಿ ಜೆ ಪಿಯವರಿಗೆ, ಪ್ರಿಯಾಂಕ್ ಖರ್ಗೆಗೆ ಅವನು ಹಾಕ್ತಕ್ಕಂಥ ಪ್ರಶ್ನೆಗಳಿಗೆ ಸಮರ್ಥಕವಾಗಿ ಉತ್ತರ ಕೊಡ್ತಕ್ಕಂಥ ನೈತಿಕತೆ ಇಲ್ಲದಗೋಸ್ಕರ ನಿನ್ನನ್ನು ಎದುರು ಮಾಡಿ ನಮ್ಮ ದಲಿತರಿಗೆ ಎದುರಿಕ್ಕಿ ಒಬ್ರಿಗೊಬ್ರಿಗೆ ಜಗಳ ಹಚ್ತಾ ಇದ್ದಾರ. ನೀನು ಅರ್ಥ ಮಾಡ್ಕೋ, ನಿನ್ನ ಇತಿಹಾಸ ತಿಳ್ಕೋ. ದಯಮಾಡಿ ರವಿಕುಮಾರ್ ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಒಬ್ಬ ಒಳ್ಳೆ ರಾಷ್ಟ್ರಪತಿಯಿಂದ ಅವಾರ್ಡ್ ಪಡೆದಕ್ಕಂಥ ಆ ಡಿ ಸಿಗೆ ಪಾಕಿಸ್ತಾನಿಂದ ಬಂದಂತೀಯಲ್ಲ, ನೀನು ಎಲ್ಲಿಂದ ಬಂದಿ ಸ್ವಾಮಿ? ನೀನು ನಿನ್ನ ಇತಿಹಾಸ ಹಿನ್ನೆಲೆ ಏನು? ನೀನೊಬ್ಬ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಫಲಾನುಭವಿ, ಅಂಬೇಡ್ಕರ್ ವಿಚಾರಕ್ಕೆ ಒತ್ತು ಕೊಟ್ಟು ಮಾತಾಡು. ಅದನ್ನ ಬಿಟ್ಟು ಆರ್ ಎಸ್ ಎಸ್ಸಿನ ಚಡ್ಡಿ ವಿಚಾರಗಳು ಇಟ್ಕೊಂಡು ನೀವು ಮಾತಾಡಿ ಸಮಾಜದಲ್ಲಿ ಸಾಮರಸ್ಯ ಹಾಳು ಮಾಡಬೇಡ ಅಂತಕ್ಕಂಥ ಮಾತು ಹೇಳಿ ಈ ಡಿ ಎಸ್ ಎಸ್ಸಿನ ಹೋರಾಟ ಇದೇ ರೀತಿ ಮುಂದುವರಿತದ. ಒಂದು ವೇಳೆ ನೀವು R S S B J ಪಿಯವರು ಅಧಿಕಾರ ದಾಹದಿಂದ ಸಮಾಜವನ್ನು ಒಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನೀವು ನೆನಪಿಕ್ಕೋರಿ, ಮುಂದಿನ ದಿನಮಾನಗಳಲ್ಲಿ ನಿಮ್ಮದು ಕನಿಷ್ಠ ದೋಸೆಲ ದೀಡ್ಸೆ ಸೀಟಿ ಬರ್ತೀರಿ ಮೋದಿಯವರೇ. ನಿಮ್ಗೆಲ್ಲರಿಗೆ ಹೇಳ್ತಾ ಇದ್ದೀನಿ, ಡಿ ಎಸ್ ಎಸ್ ಅವ್ರಿಗೆ ಕೆಣಕಬೇಡ್ರಿ. ಡಿ ಎಸ್ ಎಸ್ಸು ಭಾರತ ಕರ್ನಾಟಕ ದೇಶದ ಇತಿಹಾಸವನ್ನು ಬರ್ತಕ್ಕಂಥ ಒಂದು ಸಂಘಟನೆ. ಇದ್ರ ಜೊತೆ ನೀವು ಇದು ಆಡ್ಬೇಕಂದ್ರೆ ದಯಮಾಡಿ ನಿಮ್ಮ ನಾವೀಗ ಒಂದು ಹೋರಾಟದ ಮುಖಾಂತರ ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ ಕೇಳ್ತೀವಿ, ನಿಮ್ಮಲ್ಲಿ ನೈತಿಕತೆ ಇತ್ತಂದ್ರೆ ಈ ನಾರಾಯಣ ಸ್ವಾಮಿ ಮತ್ತು ರವಿಕುಮಾರ್ ಅವ್ರನ್ನ ಈ ಕೂಡಲೇ ಆ ಎಮ್ ಎಲ್ ಸಿ ಸ್ಥಾನದಿಂದ ವಜಾ ಮಾಡಬೇಕು ಅಂತಕ್ಕಂಥ ಒತ್ತಾಯ ಮಾಡುತ್ತಾ ನನ್ನನ್ನು ಎರಡು ಮಾತಾಡೋಕ್ಕೆ ಅವಕಾಶ ಕಲ್ಪಿಸಿದ್ದ.